ಅಭಿವೃದ್ಧಿ ಪರವಾಗಿ ನಿಂತ ಅದೇ ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿಗೂ ದುಡ್ಡು ಕೊಟ್ಟಿದ್ದಾರೆ ಅಂತ ಇದನ್ನ ಮಾಡಿದ್ದಾರೆ. ಈ ಬಜೆಟನ್ನು ತಾವು ಈ ತಮ್ಮ ಆ, ಸುದೀರ್ಘ ಸದನದ ಒಂದು ಅನುಭವವನ್ನು ಯಾವ ರೀತಿ ಹೇಳ್ಬೋದು?
ಸಿದ್ದರಾಮಯ್ಯನವರು ಹದಿನೈದನೇ ಬಜೆಟ್ ಏನು ಮಂಡಿಸಿದಾರೆ ಮೊನ್ನೆ, ಅಭಿವೃದ್ಧಿಗೆ ಆದ್ಯತೆ ಇರಲಾರ್ದಂಥ ಬಜೆಟ್. ಕೇವಲ ವೋಟ್ ಬ್ಯಾಂಕಿಗಾಗಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅದಕ್ಕೆ ಹಣ ಇಟ್ಟಿದ್ದಾರೆ ಹೊರತು ಅಭಿವೃದ್ಧಿಗೆ ಇಟ್ಟಿಲ್ಲ. ಅದರಲ್ಲೂ ವಿಶೇಷವಾಗಿ ನಾವೆಲ್ಲ ಬೆಳಗಾಂ, ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ರಾಯಚೂರು, ಗುಲ್ಬರ್ಗ, ನಾವು ಕೃಷ್ಣಾ ಬೇಸಿನ್ನಲ್ಲಿ ಬರ್ತಕ್ಕಂಥವ್ರು, ಕೃಷ್ಣಾ ಕಣಿವೆಯಲ್ಲಿ ಬರ್ತಕ್ಕಂಥವ್ರು. ನಮಗೆ ಕೃಷ್ಣಾ ನ್ಯಾಯಾಧಿಕರಣದ ಎರಡರಲ್ಲಿ ನೂರ ಮೂವತ್ತು ಟಿ ಎಮ್ ಸಿ ಆಲ್ಮಟ್ಟಿಯಲ್ಲಿ ಹಿಡಿದಿಟ್ಟು ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಆದ್ಯತೆನೇ ಕೊಟ್ಟಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ. ಅಂದ ಮೇಲೆ ನೀವು ಲೆಕ್ಕ ಹಾಕ್ಬೋದು ಇದು ಎಂಥ ಬಜೆಟ್ ಅಂತ. ಇದು ಜನರಿಗೆ ಮೋಸ ಮಾಡ್ತಕ್ಕಂಥ ಭಾಷಣವನ್ನು ಮಾಡಿದ್ರ ಹೊರತು ಅನುದಾನ ಕೊಡಲಿಲ್ಲ. ಅವರು ಉತ್ತರ ಕರ್ನಾಟಕದಲ್ಲಿ ಕೃಷಿಯನ್ನೇ ಅವಲಂಬಿಸಿ ಬದುಕ್ತಕ್ಕಂಥ ಜಿಲ್ಲೆಗಳು. ಇಲ್ಲಿ ನೀರದ, ಭೂಮಿ ಅದ, ನೀರಾವರಿ ಮಾಡಲಿಕ್ಕೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಕೊರತೆ ಅದ. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಇದ್ದಾಗನೂ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಒಂದು ರೂಪಾಯಿ ಕೊಡಲಿಲ್ಲ, ಈಗನೂ ಕೊಡಲಿಲ್ಲ. ಸುಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ.
ಸರ್ ಸರ್ ಇವಾಗ ತಾವು ಆ, ನೀರಾವರಿ ಮಂತ್ರಿ ಇದ್ದಾಗ, ಸಚಿವರಿದ್ದಾಗ ಮಹದಾಯಿಗೆ ವನ್ನ ಪ್ರಾಜೆಕ್ಟನ್ನ ಒಂದು ಕೆಲಸ ದುಡ್ಡನ್ನ ಬಿಟ್ಟಿದ್ರಿ.
ಎಸ್, ಮಹದಾಯಿ
ಆದ್ರೆ ಈ ಸರ್ಕಾರ ಅದನ್ನು ಮಾತಾಡ್ಲಿಲ್ಲ. ಉತ್ತರ ಕರ್ನಾಟಕದ ಒಂದು ಪ್ರಮುಖ ಯೋಜನೆ ಸರ್ ಇದು.
ಮಹದಾಯಿ ಯೋಜನೆದು ನಮ್ಮ ಸರ್ಕಾರ ಇದ್ದಾಗ, ನಾನು ನೀರಾವರಿ ಮಂತ್ರಿ ಇದ್ದಾಗ ಡಿ ಪಿ ಆರ್ ಅನುಮೋದನೆಯನ್ನು ಕೇಂದ್ರ ಸರ್ಕಾರದಿಂದ ಪಡ್ಕೊಂಡ್ವಿ. ಪಡ್ಕೊಂಡು ಕಳಸ ಮತ್ತು ಬಂಡೋರಿ ನಾಲ ಎರಡೂ ನಾಲಗಳಲ್ಲಿ ಸಪ್ರೇಟ್ ಲಿಫ್ಟ್ ಇರಿಗೇಷನ್ ಪ್ರಪೋಸ್ ಮಾಡಿ ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡಿದ್ವಿ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ವಿ ಮತ್ತು ಒಂದು ಸಾವಿರ ಕೋಟಿ ರೂಪಾಯಿ ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಬಜೆಟ್ನಲ್ಲಿ ನಾವು ಹಣ ಇಟ್ಟಿದ್ವಿ. ಟೆಂಡರ್ ಕೂಡ ಕರೆದ್ವಿ. ಟೆಂಡರ್ ಕರೆದಾಗ ನಮಗೆ ಸಮಯದ ಅಭಾವ ಆಯಿತು, ಇಲೆಕ್ಷನ್ ಡಿಕ್ಲೇರ್ ಆಯಿತು. ಇಲೆಕ್ಷನ್ ಡಿಕ್ಲೇರ್ ಆದದ್ರಿಂದ ಆ ಟೆಂಡರ್ ಫೈನಲೈಸ್ ಮಾಡಲಿಕ್ಕೆ ಆಗಲಿಲ್ಲ. ಮಹದಾಯಿದವ್ರು ಮಾಡ್ಬೋದು, ಎರಡದ ಕಳಸಾದ ಮತ್ತು ಬಂಡೋರದ. ಕಳಸಾದಲ್ಲಿ one point seventy two T M C ನೀರು ನಮಗೆ ಹಂಚಿಕೆ ಆಗಿದೆ. ಬಂಡೋರದಲ್ಲಿ two point eighteen T M C ನೀರು ಹಂಚಿಕೆ ಆಗಿದೆ. ಒಟ್ಟಾರೆ three point nine T M C ನಮಗೆ ಮಹದಾಯಿ ಕಣಿವೆಯಲ್ಲಿ ನೀರು ಸಿಕ್ಕಿದೆ. ಅದು ಕುಡಿಯುವ ನೀರಿಗೆ, ಹುಬ್ಬಳ್ಳಿ ಧಾರವಾಡದ ಕುಡಿಯುವ ನೀರಿಗೆ ಮತ್ತು ಆ ಪ್ರದೇಶದಲ್ಲಿ ಬರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆ, ಬಾದಾಮಿ, ಆ ಕಡೆ ಗದಗ ಜಿಲ್ಲೆಗೆ ಕುಡಿಯುವ ನೀರಿನ ಯೋಜನೆ. ಮಲಪ್ರಭಾ ನದಿಗೆ ನಾವು ಜೋಡಿಸಿ ಕುಡಿಯುವ ನೀರಿನ ಯೋಜನೆಗಾಗಿ ಉಪಯೋಗ ಮಾಡಬೇಕು. ಈ ಸರ್ಕಾರ ಏನೂ ಮಾಡಿಲ್ಲ, ಒಂದು ರೂಪಾಯಿ ಅನುದಾನ ಕೂಡ ಇಟ್ಟಿಲ್ಲ. ನಾವೇನು ಟೆಂಡರ್ ಕರೆದು ನಿಂತಿತ್ತು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಸಾಕು, ಮಹದಾಯಿ ಆಗ್ತದೆ. ಇವರು ಸುಮ್ಮನೆ ಏನಾರ ಕುಂಟ ನೆಪ ಹೇಳಿ ಯಾರ ಕಡೆನೋ ಬಟ್ಟು ತೋರಿಸಿ ಮನೆಗೆ ಓಡಿ ಹೋಗೋ ಕೆಲಸ ಮಾಡ್ತಾರೆ.
ಸರ್, ಸರ್ಕಾರಕ್ಕೆ ಏನು ಸಜೆಷನ್ ಕೊಡ್ತಾರೆ ಮಹದಾಯಿ ವಿಷಯದಲ್ಲಿ?
ಮಹದಾಯಿ ನಾವು ಡಿ ಪಿ ಆರ್ ಅನುಮೋದನೆ ಮಾಡಿಸಿದ್ವಿ. ಒನ್ ಪಾಯಿಂಟ್ ಸೆವೆಂಟಿ ಟೂ ಕಳಸಾದಲ್ಲಿ ಒಂದು ಸ್ಮಾಲ್ ಡ್ಯಾಮ್ ಕಟ್ಟಬೇಕಾಗ್ತದ, ಲಿಫ್ಟ್ ಇರಿಗೇಷನ್ ಮಾಡಬೇಕಾಗ್ತದೆ, ಎಲ್ಲ ಟೆಂಡರ್ ಕರೆದದ್ದದ, ಅದನ್ನು ಮುಂದುವರ್ಸ್ಬೇಕು.
ಸರ್, ದುಡ್ಡಿಲ್ಲ ಅಂತ ಸರ್ಕಾರ.
ಅದೇ ಹೇಳೋದು. ಮತ್ತು ಸಿದ್ದರಾಮಯ್ಯನವ್ರು ನೋಡದಂತ ನಡೀತೀವಿ ಅಂದಾರ. ಎರಡು ಲಕ್ಷ ಕೋಟಿ ರೂಪಾಯಿ ನಮ್ಮ ಅದಿ ಅವಧಿಯೊಳಗೆ ಖರ್ಚು ಮಾಡ್ತೀವಿ, ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ನೀರಾವರಿ ಕೊಡ್ತೀನಿ ಅಂದಿದ್ರು. ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತ್ಮೂರು ಸಾವಿರದ ಆರುನೂರು ಕೋಟಿ ಬಜೆಟ್ ಕೊಟ್ಟಿದ್ವಿ. ಈಗ ಹದಿನಾರು ಸಾವಿರದ ಆರುನೂರು ಕೋಟಿ ಕೊಟ್ಟಾರ. ಎಷ್ಟು ಕಡಿಮೆ ಆಯ್ತು? ಎಂಟು ಸಾವಿರ ಕೋಟಿ ಕಡಿಮೆ ಆಯ್ತು ನೀರಾವರಿಗೆ. ಮೂರು ಪ್ಲಸ್ ನಾಲ್ಕು ಏಳು ಸಾವಿರ ಕೋಟಿ ಕಡಿಮೆ ಆಯ್ತು. ಏಳು ಸಾವಿರ ಕೋಟಿ ಕಡಿಮೆ ಮಾಡಿ ಏನು ಮಾಡ್ತಾರೆ ಅವರು? ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕೊನೆಯದಾಗಿ ಸ ನೀವು ಈ ಕಂಪ್ಲೀಟ್ ಈ ಬಜೆಟನ್ನು ಯಾವ ರೀತಿ ಅನಲೈಸ್ ಸರ್?
ಇದೊಂದು ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಬಜೆಟ್. ಅಭಿವೃದ್ಧಿಗೆ ಆದ್ಯತೆ ಇಲ್ಲ, ಯಾವುದೇ ಹೊಸ ಯೋಜನೆಗಳನ್ನ ತರಲಿಲ್ಲ. ಮತ್ತು ನಮ್ಮ ಸರ್ಕಾರ ಇದ್ದಾಗ ಕೈಗೆತ್ತಿಕೊಂಡಂಥ ಯೋಜನೆಗಳನ್ನು ಕೂಡ ಅರ್ಧಕ್ಕೆ ನಿಲ್ಲಿಸಿದಾರ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಕಾಂಟ್ರಾಕ್ಟರ್ ಅದೇ ಕೆಂಪಣ್ಣ ಹೇಳ್ದ, ಇಲ್ಲಿ ಈ ಸರ್ಕಾರದಲ್ಲೂ ಅದಕ್ಕಿಂತಲೂ ಹೆಚ್ಚಿನ ಭ್ರಷ್ಟಾಚಾರ ಅದ ಅಂತ ಹೇಳಿ. ಹಾಗಾದ್ರೆ ಸಿದ್ದರಾಮಯ್ಯನವರು ತನಿಖೆ ಮಾಡಿಸ್ಬೇಕಲ್ಲ. ನಾನು ಆಗ್ರಹ ಮಾಡ್ತೇನೆ, ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ್ಮೂರವರೆಗೂ ಮಾಡಿಸತ್ತೆ ಹೇಳಿ, ನಮ್ಮದನ್ನು ಸೇರಿ, ಬರೀ ಅವ್ರದ್ದಷ್ಟೇ ಅಲ್ಲ, ಮಾಡತ್ತೆ ಹೇಳಿ.
ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ್ಮೂರು ತನಕ ತನಿಖೆ ಆಗಬೇಕು ಅನ್ನೋದು ಒಂದು.
ಆಗಬೇಕಂತ ನಾ ಆಗ್ರಹ ಮಾಡ್ತೇನೆ.
Thank you sir.
ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ್ಮೂರು.
Thank you.
Sir, ಈ ಎಂ ಎಸ್ ಪಿ ಬಗ್ಗೆ.